ತಿರುವಣ್ಣಾಮಲೈ ಭಕ್ತಿಯ ನಾಡು. ಗಿರಿಪ್ರದಕ್ಷಿಣೆ ಮುಗಿಸಿಕೊಂಡು ಮನಸ್ಸು ಹಗುರವಾಗಿತ್ತು. ಅರುಣಾಚಲ ಬೆಟ್ಟದ ಕೆಳಗೆ ಸಾಯಂಕಾಲದ ಬೆಳಕು ಮುಸುಕಾಗಿತ್ತು. ಜೀವನವೇ ಒಂದು ಯಾತ್ರೆ ಅಂತ ನನ್ನೊಳಗೆ ಮಾತಾಡಿಕೊಂಡೆ. ಆದರೆ ಆ ದಿನ ನನಗೆ ದೇವಾಲಯದಲ್ಲಿ ಅಲ್ಲ, ಗಿರಿಪ್ರದಕ್ಷಿಣೆಯಲ್ಲಿ ಅಲ್ಲ, ಬಸ್ ಸ್ಟ್ಯಾಂಡಿನಲ್ಲಿ ಪಾಠ ಸಿಗಲಿದೆ ಅಂತ ನನಗೆ ಗೊತ್ತಿರಲಿಲ್ಲ. ತಮಿಳುನಾಡು ಸರ್ಕಾರದ ಬಸ್, ಸಮಯ ನಿಗದಿಯಾಗಿರೋ ಬಸ್. ಮುಂದೆ 10-12 ಬಸ್ಸುಗಳು ಸಾಲಾಗಿ ನಿಂತಿದ್ದವು. ಯಾವಾಗ ಹೊರಡ್ತದೆ, ಎಷ್ಟು ಸಮಯ ಆಯಿತು, ಓಡಿಸಿ ಸಾರ್, ಹೋಗಿ ಸಾರ್ ಎಂದು ಜನರು ಕೂಗಿಕೊಳ್ಳುತ್ತಿದ್ದರು. ಬಸ್ ಪೂರ್ತಿ ತುಂಬಿತ್ತು. ಒಳಗೆ ಸುಮಾರು 45ರಿಂದ 50 ಜನ. ಒಮ್ಮೆ ಯೋಚಿಸಿ ನೋಡಿ, ಒಬ್ಬನ ಕೋಪ, ಇಬ್ಬರ ಅಸಹನೆ, ಹಾಗೆ ಹಂತ ಹಂತವಾಗಿ ಅದು ಸಿಡಿಲಿನಂತಾಗಿ ಹಬ್ಬುತ್ತದೆ. ಡ್ರೈವರ್ ಶಾಂತವಾಗಿದ್ದ, ಕಂಡಕ್ಟರ್ ಟಿಕೆಟ್ ಕೊಡ್ತಾ ಇದ್ದ. ಆದರೆ ಜನ ಬಾಯಿಗೆ ಬಂದಂತೆ ಬೈಯೋದು, ಕೂಗೋದು. ಆ ಕ್ಷಣ ನನಗೆ ತೋಚಿತು, ಭಕ್ತಿಯ ನಾಡಿನಿಂದ ಬಂದ ಜನ ಇಷ್ಟು ಬೇಗ ಕೋಪಕ್ಕೆ ಏನು ಕಾರಣ? ಇಷ್ಟು ಬೇಗ ಕೋಪ ಏಕೆ? ಬಸ್ ನಿಗದಿತ ಸಮಯಕ್ಕೆ ಮಾತ್ರ ಹೊರಡಬೇಕು. ಆದರೆ ಮುಂಚೆ ಅಲ್ಲ, ಹಿಂದೆಯೂ ಅಲ್ಲ. ಆದರೆ ಪ್ರಯಾಣಿಕರ ಮನಸ್ಸಿಗೆ ಆ ನಿಯಮ ಅರ್ಥವಾಗುತ್ತಿರಲಿಲ್ಲ. ಒಬ್ಬ ಅಜ್ಜ ನಿಧಾನವಾಗಿ ಹೇಳಿದರು, ಸಮಯಕ್ಕೆ ಸರಿಯಾಗಿ ಹೊರಡುತ್ತದೆ, ಸುಮ್ಮನಿರಿ ಸುಮ್ಮನಿರಿ ಎಂದು. ಆದರೆ ಯಾರು ಕೇಳ್ತಾರೆ? ಸಮಯ ಆಯಿತು, ಬಸ್ ನಿಧಾನವಾಗಿ ಚಲಿಸಿತು. ಎಲ್ಲರೂ ಸ್ವಲ್ಪ ನೆಮ್ಮದಿಯಾಗಿದ್ದರು. ಆದರೆ ಇದು ಕೇವಲ ಆರಂಭ ಮಾತ್ರ.
ಬೆಳಗ್ಗೆ ಸುಮಾರು 7:30 8 ಗಂಟೆ. ಬಸ್ ಒಂದು ಚಿಕ್ಕ ಹೋಟೆಲ್ನ ಮುಂದೆ ನಿಂತಿತು. 10 by 10 hotel. ಅಲ್ಲಿ ಮಾಡಿರುವ ಅಡಿಗೆ ಕೇವಲ 20 ಜನರಿಗೆ ಆಗುವಷ್ಟಿತ್ತು. ಅದು ಒಂದು ಹಳ್ಳಿಯ ಸಮೀಪದಲ್ಲಿರುವ ಹೋಟೆಲ್. ಆದರೆ ಬಸ್ಸಿನಲ್ಲಿ 50 ಜನ. ಒಂದೇ ಒಂದು ಟಾಯ್ಲೆಟ್, ಅದರ ಮುಂದೆ ಸಾಲು. ಒಬ್ಬ ಹೋಗಬೇಕು, ಒಬ್ಬ ಬರಬೇಕು, ಮತ್ತೊಬ್ಬ ಹೋಗಬೇಕು, ಬರಬೇಕು. ತೊಂದರೆ ಶುರುವಾಯಿತು. ತಿಂಡಿ ಮುಗಿದು ಹೋಗಿದೆ ಎಂದು ಹೋಟೆಲ್ ಮಾಲೀಕ ಕಿರುಚತೊಡಗಿದ. ಇಲ್ಲ ಸಾರ್, ಮುಗಿದು ಹೋಗಿದೆ, ನಾನೇನು ಮಾಡಲು ಸಾಧ್ಯವಿಲ್ಲ ಎಂದ. ಇದು ನನ್ನದು ಚಿಕ್ಕ ಹೋಟೆಲ್, ಈ ಹಳ್ಳಿಗೆ ಮಾತ್ರ ಸೀಮಿತವಾಗಿರುವ ಹೋಟೆಲ್ ಎಂದ. ನನ್ನ ಪ್ರತಿನಿತ್ಯದ ವ್ಯಾಪಾರದಂತೆ ನಾನು ಅಡಿಗೆ ಮಾಡಿದ್ದೇನೆ ಅಷ್ಟೇ ಎಂದು ಜಾರಿಕೊಂಡ. ಜನರ ಕೋಪ ಮತ್ತೆ ಏರಿತು. ಡ್ರೈವರ್ ಸುಮ್ಮನೆ ನಿಂತಿದ್ದ. ಆ ಹೋಟೆಲ್ನ ಮುಂದೆಯೇ ರಸ್ತೆಯ ಇನ್ನೊಂದು ಬದಿಯಲ್ಲಿ ತಳ್ಳೋ ಗಾಡಿ, ಅದರಲ್ಲಿ ಅಂಬಲಿ ಮಾರ್ತಾ ಇದ್ದರು. ಎಲ್ಲರೂ ಅಲ್ಲಿಗೆ ದೌಡಾಯಿಸಿದರು. ಎಲ್ಲರೂ ಒಂದೊಂದು ಚೆಂಬು ಅಂಬಲಿಯನ್ನು ಕುಡಿಯಲು ಪ್ರಯತ್ನಪಟ್ಟರು. ಅವರಿಗೆ ಸಾಧ್ಯವಾಗಲೇ ಇಲ್ಲ. ಕಾಲು ಚೆಂಬು ಕುಡಿದು ಮಿಕ್ಕ ಮುಕ್ಕಾಲು ಭಾಗವನ್ನು ಚೆಲ್ಲುತ್ತಿದ್ದರು. ಇರುವುದೇ 2 ಚೆಂಬು. ಎಲ್ಲರೂ ಕುಡಿಯಲು ಪ್ರಯತ್ನಪಟ್ಟರು. ಯಾರಿಗೂ ಪೂರ್ತಿಯಾಗಿ ಕುಡಿಯಲು ಸಾಧ್ಯವಾಗಲೇ ಇಲ್ಲ. ಹಂಬಲದಿಂದ ಜನ ಅಲ್ಲಿಗೆ ಓಡಿದರು. ಅವರ ನಿರೀಕ್ಷೆ ಹುಸಿಯಾಯಿತು. ಆದರೂ ಅಂಬಲಿ ಎಲ್ಲರಿಗೂ ಸಾಕಾಗಲೇ ಇಲ್ಲ. ಅಲ್ಲಿ ಎಷ್ಟೊಂದು ಅಂಬಲಿ ನೆಲದ ಮೇಲೆ ಚೆಲ್ಲಿತ್ತು. ಅಲ್ಲಿ ನಾನು ನೋಡಿದೆ, ನಿನ್ನೆ ರಾತ್ರಿ ಡ್ರೈವರ್ನನ್ನು ಬೈದವರ ಮುಖಗಳಲ್ಲಿ ಈಗ ಅಸಹಾಯಕ ಸ್ಥಿತಿ. ಡ್ರೈವರ್ ಏನೂ ಮಾತನಾಡಲಿಲ್ಲ. ಆದರೆ ಸ್ವಲ್ಪ ದೂರ, ಸುಮಾರು 100 ಮೀಟರ್ ಮುಂದೆ ಒಂದು ದೊಡ್ಡ ಸರ್ಕಾರಿ ಬಸ್ಸುಗಳು ನಿಲ್ಲುವ ಹೋಟೆಲ್ ಕಾಣಿಸಿತು. ಅಲ್ಲಿ ಹಲವಾರು ಟಾಯ್ಲೆಟ್ಗಳು ಇದ್ದವು. ಸುಮಾರು ಬಸ್ಸುಗಳು ನಿಂತಿತ್ತು. ಅದು ಸ್ಪಷ್ಟವಾಗಿ ಕಾಣಿಸಿತು. ಡ್ರೈವರ್ ತಲೆಕೆಡಿಸಿಕೊಳ್ಳದೆ ಬಸ್ಸನ್ನು ವೇಗವಾಗಿ ಓಡಿಸತೊಡಗಿದ.
ಆಗ ಬಸ್ಸಿನಲ್ಲಿದ್ದವರಿಗೆಲ್ಲ ಒಂದು ಕ್ಷಣ ಅರ್ಥವಾಯಿತು. ಡ್ರೈವರ್ ಇಲ್ಲಿ ನಿಲ್ಲಿಸಿದ್ದು ಪಾಠ ಕಲಿಸಲು. ಸಹನೆ ಇಲ್ಲದವರಿಗೆ ಸೌಲಭ್ಯ ಸಿಗುವುದಿಲ್ಲ. ಆಗ ಬಸ್ಸಿನಲ್ಲಿ ಯಾರೂ ಮಾತನಾಡಲಿಲ್ಲ, ಎಲ್ಲರೂ ಮೌನ. ಜೀವನದಲ್ಲೂ ಹೀಗೆಯೇ. ನಾವು ಸಮಯಕ್ಕೆ ಮುಂಚೆ ಫಲ ಬೇಕು ಅಂತ ಆತುರ ಪಡುವೆವು, ಸಹನೆ ಕಳೆದುಕೊಳ್ಳುತ್ತೇವೆ, ಬೈಯುತ್ತೇವೆ, ಅಸಹನೆ ತೋರಿಸುತ್ತೇವೆ. ಆದರೆ ದೇವರು ಅಥವಾ ಜೀವನ ಒಂದು ಚಿಕ್ಕ ಪಾಠ ಕಲಿಸಲು ನಮ್ಮನ್ನು ಆ ಸಣ್ಣ ಹೋಟೆಲ್ನ ಮುಂದೆ ನಿಲ್ಲಿಸಿತ್ತು. ಆಮೇಲೆ ಸ್ವಲ್ಪ ಮುಂದೆ ಸೌಲಭ್ಯಗಳ ನಿಲ್ದಾಣ ಇತ್ತು. ಸಹನೆ ಇರಬೇಕು, ಸಮಯದ ಮೇಲೆ ನಂಬಿಕೆ ಇರಬೇಕು, ಒಬ್ಬರ ಕೆಲಸವನ್ನು ಗೌರವಿಸಬೇಕು. ಡ್ರೈವರ್ ಕೂಡ ಒಬ್ಬ ಮನುಷ್ಯನೇ, ಅವನಿಗೂ ನಿಯಮ, ಅವನಿಗೂ ಜವಾಬ್ದಾರಿ ಎಲ್ಲವೂ ಇರುತ್ತದೆ. ಆ ದಿನ ನಾನು ಕಲಿತ ಪಾಠ: ಸಹನೆ ಸೌಲಭ್ಯ, ಅಸಹನೆ ಅಸೌಕರ್ಯ. ಬಸ್ಸು ಮಾತ್ರವಲ್ಲ, ಜೀವನವೂ ಸಮಯಕ್ಕೆ ಮಾತ್ರ ಹೊರಡುತ್ತದೆ. ಯಾಕೆ?